ನಿಮಗೆಲ್ಲರಿಗೂ ಶ್ರೀರಾಮ ಕಥಾಮೃತಕ್ಕೆ ಆದರದ ಸ್ವಾಗತ. ಕೈಕೇಯಿಯ ಯಾವ ಕುತಂತ್ರವೂ ಇಲ್ಲಿ ಫಲಿಸಲಿಲ್ಲ. ಅದರಿಂದ ಆದ ಅವಘಡಗಳೇ ಎದ್ದು ಕಾಣುತ್ತಿತ್ತು. ಭರತನು ಪರಿಪರಿಯಲ್ಲಿ ಗೋಳಾಡುತ್ತಾ ತಾಯಿಯನ್ನ ನಿಂದಿಸುತ್ತಾ ತಂದೆಯನ್ನ ಪರಿತಪಿಸುತ್ತಿದ್ದ. ಮಹಾಮುನಿ ವಶಿಷ್ಠರು ತಂದೆಯ ಕಾರ್ಯವನ್ನ ಮಾಡಲು ಭರತನನ್ನ ಪ್ರಚೋದಿಸುತ್ತಾರೆ. ಇದರ ನಿಮಿತ್ತ ಭರತನು ತಂದೆಯನ್ನ ಇಡಿಸಲಾದ ಎಣ್ಣೆಯ ಕೊಪ್ಪರಿಗೆಯನ್ನ ಸಮೀಪಿಸುತ್ತಾನೆ. ಹೀಗೆ ಸಮೀಪಿಸಿದ ಭರತನು ಯಾವ ಯಾವ ವಿಧಿ ನಿಯಮಗಳನ್ನು ಪರಿಪಾಲಿಸುತ್ತಾನೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ನಾವು ತಿಳಿಸಿಕೊಡುತ್ತೇವೆ. ವಿಡಿಯೋ ಇಷ್ಟವಾದರೆ ಲೈಕ್ ಕೊಡುವ ಮೂಲಕ ನಮ್ಮ ಚಾನಲ್ಗೆ ಸೇರಿಕೊಳ್ಳಿ. ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡುವುದನ್ನು ಮರೆಯಬೇಡಿ. ಪುರೋಹಿತರ ಮಾತಿನಂತೆ ತಂದೆಗೆ ಅಪಾರ ಕ್ರಿಯೆಗಳನ್ನು ಮಾಡಲು ಉಪಕ್ರಮಿಸಿದನು. ಎಣ್ಣೆಯ ಕೊಪ್ಪರಿಗೆಯಿಂದ ದಶರಥನ ದೇಹವನ್ನು ಹೊರಗೆ ತೆಗೆದು ರತ್ನಭೂಷಿತವಾದ ಹಾಸಿಗೆಯ ಮೇಲೆ ಮಲಗಿಸಿದರು. ತಂದೆಯ ಶರೀರವನ್ನು ನೋಡಿ ಭರತನು ದುಃಖಿತನಾಗಿ, ಅಪ್ಪ, ನನ್ನನ್ನು ನೀನೇ ಸೋದರ ಮಾವನ ಮನೆಗೆ ಕಳುಹಿಸಿದೆ. ನಾನು ಇಲ್ಲಿಗೆ ಬರುವುದರೊಳಗೆ ಧರ್ಮಾನುಜನಾದ ರಾಮನನ್ನು, ಬಲಾಢ್ಯನಾದ ಲಕ್ಷ್ಮಣನನ್ನು ಕಾಡಿಗೆ ಕಳುಹಿಸಿದೆ. ಈಗ ಮಕ್ಕಳಾರು ಸಮೀಪದಲ್ಲಿ ಇಲ್ಲದೆ ಇರುವಾಗ ನಮ್ಮನ್ನೆಲ್ಲ ಬಿಟ್ಟು ಹೊರಟು ಹೋದೆ. ನೀನು ಇಲ್ಲದೆ, ರಾಮನು ಇಲ್ಲಿ ಇಲ್ಲದಿರುವಾಗ ಈ ಜನರ ಯೋಗಕ್ಷೇಮವನ್ನು ನೋಡಿಕೊಳ್ಳುವವರು ಯಾರು? ನೀನಿಲ್ಲದೆ ಈ ಭೂಮಿಯು ವಿಧವೆಯಂತೆ ಕಾಣುತ್ತಿದೆ. ಅಯೋಧ್ಯ ನಗರಿಯು ಕಾಂತಿಹೀನವಾಗಿದೆ ಎಂಬುದಾಗಿ ಪ್ರಲಾಪಿಸಿದನು. ಮುಂದಿನ ಕಾರ್ಯಗಳನ್ನು ಮಾಡುವಂತೆ ತ್ವರೆಪಡಿಸಿದರು. ದಶರಥನ ಉಪಾಸನೆ ಮಾಡುತ್ತಿದ್ದ ಅಗ್ನಿಗಳನ್ನು ಅಗ್ನಿಗೃಹದಿಂದ ತರಿಸಿ ಯಥಾವಿಧಿಯಾಗಿ ಪ್ರತಿಷ್ಠಾಪಿಸಿದರು. ಪಾರಿಚಾರಕರು ರಾಜನ ದೇಹವನ್ನು ಪಲ್ಲಕ್ಕಿಯಲ್ಲಿಟ್ಟು ತಂದರು. ಋತ್ವಿಕಿಗಳು ದಶರಥನ ದೇಹವನ್ನು ಚಿತೆಯ ಮೇಲೆ ಇಡಿಸಿದರು. ಶ್ರೀಗಂಧವೇ ಮೊದಲಾದ ಸುಗಂಧ ವೃಕ್ಷಗಳಿಂದ ಮಾಡಿದ ಚಿತೆಗೆ ಭರತನಿಂದ ಬೆಂಕಿಯನ್ನು ಇಡಿಸಿದರು. ಪ್ರೇತ ವೇದಿಕ ಮಂತ್ರಗಳನ್ನು ಜಪಿಸಿದರು. ಸಾಮಗಳು ಸಾಮಗಾನ ಮಾಡಿದರು. ದಶರಥನ ಪತ್ನಿಯರು ವೃದ್ಧೆಯೊಡಗೂಡಿ ಪಲ್ಲಕ್ಕಿ ರಥಗಳಲ್ಲಿ ಬಂದರು. ಋತ್ವಿಜರು, ಭರತ ಶತ್ರುಘ್ನರು, ಕೌಸಲ್ಯ ಮತ್ತು ಇತರ ರಾಜಶ್ರೀಯರು ದಶರಥನ ಚಿತೆಯನ್ನು ಪ್ರದಕ್ಷಿಣೆ ಮಾಡಿದರು. ಆರ್ತರಾಗಿದ್ದ ಸ್ತ್ರೀಯರು ಗಟ್ಟಿಯಾಗಿ ಅಳುತ್ತಿದ್ದರು. ನಂತರ ಅವರೆಲ್ಲರೂ ವಶಿಷ್ಠರ ನಿರ್ದೇಶನದಂತೆ ಯಾನಗಳಲ್ಲಿ ಕುಳಿತು ಸರಾಯು ನದಿಯ ತೀರಕ್ಕೆ ಹೋದರು. ಸರಾಯು ನದಿಯಲ್ಲಿ ರಾಜನಿಗೆ ಉದಕ ಕ್ರಿಯೆಯನ್ನು ಮಾಡಿ ದುಃಖದಿಂದ ಪುರಪ್ರವೇಶ ಮಾಡಿದರು. ದುಃಖದಿಂದ ಹತ್ತು ದಿವಸಗಳು ಔಷಚನವನ್ನು ಕಳೆದರು. ಹತ್ತನೆಯ ದಿನವಾದ ಮೇಲೆ ಭರತನು ಪುಣ್ಯ ಅವಚನಾದಿಗಳನ್ನು ಮಾಡಿಸಿ ಔಚನವನ್ನು ನಿವೃತ್ತಿ ಮಾಡಿಕೊಂಡು ಹನ್ನೊಂದನೇ ದಿನದ ಕಾರ್ಯಗಳನ್ನು ಮಾಡಿ ಮುಗಿಸಿದನು. ಶ್ರದ್ಧಾ ಕರ್ಮಗಳನ್ನು ಯಥಾವಿಧಿಯಾಗಿ ಮಾಡಿದನು. ಶ್ರದ್ಧದ ಸಂದರ್ಭದಲ್ಲಿ ಭರತನು ಬ್ರಾಹ್ಮಣರಿಗೆ ಪುಷ್ಕಲವಾದ ಮೃಷ್ಟಾನ್ನವನ್ನು ಮಾಡಿಸಿ ಧನ, ರತ್ನ, ವಸ್ತ್ರ, ಬೆಳ್ಳಿ, ಗೋವುಗಳನ್ನು ದಾನ ಮಾಡಿದನು. ಕೆಲವರಿಗೆ ದಾಸಿ ಜನರನ್ನ, ರಥಗಳನ್ನು, ದೊಡ್ಡ ಸೌಧಗಳನ್ನು ದಾನವಾಗಿ ಕೊಟ್ಟನು. ಹದಿಮೂರನೆಯ ದಿನ ಅಸ್ಥಿ ಸಂಚಯನಕ್ಕಾಗಿ ಚಿತೆಯ ಬಳಿಗೆ ಬಂದಾಗ ದುಃಖಿತನಾಗಿ ಅಳುತ್ತಾ ತಂದೆಯನ್ನ ಪರಿಪರಿಯಾಗಿ ನೆನಪಿಸಿಕೊಂಡನು.
ವಿನಾಶಕವಾದ ರಾಜನ ಶರೀರವನ್ನು ನೋಡಿ ದುಃಖಿತನಾದನು. ಶತ್ರುಘ್ನನನ್ನು ದುಃಖದಿಂದ ಶೂನ್ಯವಾಗಿರುವ ಈ ಅಯೋಧ್ಯೆಗೆ ನಾನು ಬರುವುದಿಲ್ಲವೆಂದು ಪ್ರಲಾಪಿಸಿದನು. ಹೀಗೆ ದುಃಖಪಡುತ್ತಿದ್ದ ಭರತ ಶತ್ರುಘ್ನರನ್ನು ವಸಿಷ್ಠರು ಕೈ ಹಿಡಿದೆತ್ತಿ ಕುಳ್ಳಿರಿಸಿ ಹೇಳಿದರು, ಪ್ರಭು, ನಿನ್ನ ತಂದೆಯು ಗತಿಸಿ ಇದೀಗ ಹದಿಮೂರು ದಿನಗಳು ಆದವು. ಆಸ್ತಿ ಸಂಚಯನ ಕ್ರಮವೂ ಆಗಬೇಕಾಗಿದೆ. ಲೋಕದಲ್ಲಿ ಹಸಿವು, ಬಾಯಾರಿಕೆ, ಶೋಕ, ಮೋಹ, ಹುಟ್ಟು, ಸಾವು ಈ ಮೂರು ದ್ವಂದ್ವಗಳು ಎಲ್ಲ ಪ್ರಾಣಿಗಳಲ್ಲಿಯೂ ಸಮಾನ ರೂಪವಾಗಿದೆ. ಇದನ್ನು ಸಂಹರಿಸಲು ಯಾರಿಂದಲೂ ಸಾಧ್ಯವಿಲ್ಲ. ನೀನು ಈ ರೀತಿ ವ್ಯಥೆ ಮಾಡಬಾರದು ಎಂದು ಸಮಾಧಾನಪಡಿಸಿದರು. ತತ್ವಜ್ಞಾನನಾದ ಸುಮಂತ್ರನು ಶತ್ರುಘ್ನನನ್ನ ಹಿಡಿದೆತ್ತಿ ಸಂತೈಸಿ ಜೀವಾತ್ಮನ ಉತ್ಪತ್ತಿ ವಿನಾಶಗಳ ರಹಸ್ಯವನ್ನು ಹೇಳಿದನು. ಆಗ ಯಶಸ್ವಿಗಳಾದ ಭರತ ಶತ್ರುಘ್ನರು ಮನಸ್ಸಿಗೆ ಸಮಾಧಾನ ತಂದುಕೊಂಡು ಆಸ್ತಿ ಸಂಚನಾದಿ ಕಾರ್ಯಗಳನ್ನು ಮಾಡಿದರು. ಹೀಗೆ ಹದಿಮೂರನೆಯ ದಿವಸ ಆಸ್ತಿ ಸಂಚನಾದಿ ಪಿತೃಕಾರ್ಯಗಳನ್ನು ಮುಗಿಸಿಕೊಂಡು ಪರಿಹಾರ ಸಮೇತನಾಗಿ ಭರತ ಶತ್ರುಘ್ನರು ಅರಮನೆಗೆ ಬಂದರು. ತಕ್ಷಣ ಭರತನು ರಾಮನ ಬಳಿ ಹೋಗಲು ಪ್ರಯಾಣ ಸನ್ನದ್ಧನಾದನು. ಅವನನ್ನು ಕಂಡು ಶತ್ರುಘ್ನನು, ಅಣ್ಣ, ಎಲ್ಲರ ದುಃಖಗಳಲ್ಲಿಯೂ ಭಾಗಿಯಾಗಿ ಅವರವರ ದುಃಖವನ್ನು ನೀಗಿಸುತ್ತಿದ್ದ ಬಲಾಢ್ಯನಾದ ರಾಮನು ಒಬ್ಬ ಅಬಲೆಯಿಂದ ಕಾಡಿಗೆ ಕಳುಹಿಸಲ್ಪಟ್ಟನು. ಇದಕ್ಕಿಂತಲೂ ಆಶ್ಚರ್ಯವೇನಿದೆ? ಅವನ ಜೊತೆಯಲ್ಲಿ ಲಕ್ಷ್ಮಣನಿದ್ದನಲ್ಲ, ಆತನಾದರೂ ಹೀಗೆ ಅಸಾಧ್ಯದಲ್ಲಿ ಪ್ರವರ್ತಿಸಿದ ತಂದೆಯನ್ನ ನಿಗ್ರಹಿಸಿ ರಾಮನ ವನ ಪ್ರಯಾಣವನ್ನು ತಪ್ಪಿಸಬಹುದಾಗಿತ್ತಲ್ಲವೇ? ಹೆಂಡತಿಯ ಮಾತಿಗೆ ಮರುಳಾಗಿದ್ದ ರಾಜನನ್ನು ಮೊದಲೇ ನಿಗ್ರಹಿಸಬೇಕಿತ್ತು. ಅವರ್ಯಾರೂ ನ್ಯಾಯ ಅನ್ಯಾಯಗಳನ್ನು ವಿಮರ್ಶಿಸಲಿಲ್ಲವೆಂದು ತೋರುತ್ತಿದೆ ಎಂದನು. ಆ ವೇಳೆಗೆ ಅಲ್ಲಿಗೆ ಮಂಥರೆ ಎಂಬ ಗೂನಿಯು ಬಂದಳು. ಆಗ ಆಕೆಯು ತನ್ನ ಮೈಯನ್ನು ಚೆನ್ನಾಗಿ ಶೃಂಗರಿಸಿಕೊಂಡು ರತ್ನ ಖಚಿತವಾದ ಆಭರಣಗಳನ್ನು ಧರಿಸಿಕೊಂಡು ಘಮಘಮಿಸುವ ಸುಗಂಧವನ್ನು ಮೈಗೆ ಪೋಷಿಸಿಕೊಂಡು ಕೈಕೇಯಿಯು ಕೊಟ್ಟಿದ್ದ ರಾಜಯೋಗದ ವಸ್ತ್ರಗಳನ್ನುಟ್ಟು ಕುಬ್ಜೆಯಾದ ಅವಳು ಹಗ್ಗದಿಂದ ಕಟ್ಟಿ ಎಳೆಯಲ್ಪಡುತ್ತಿರುವ ಹೆಣ್ಣು ಕೋತಿಯಂತೆ ಕಾಣುತ್ತಿದ್ದಳು. ಅರಮನೆಯ ದ್ವಾರಪಾಲಕರು ತಕ್ಷಣ ಅವಳನ್ನು ಹಿಡಿದು ಶತ್ರುಘ್ನನ ಬಳಿಗೆ ಕರೆತಂದು, ರಾಜಕುಮಾರ, ಇಷ್ಟು ಅನರ್ಥಗಳಿಗೂ ಇವಳೇ ಕಾರಣ. ರಾಮನ ವನವಾಸಕ್ಕೂ ನಿನ್ನ ತಂದೆಯ ಸಾವಿಗೂ ಇವಳೇ ಕಾರಣನಾದವಳು. ಈ ಪಾಪಿನಿಯನ್ನು ನೀನು ಶಿಕ್ಷಿಸಬಹುದು ಎಂದರು. ಆಗ ಶತ್ರುಘ್ನನು ಅಲ್ಲಿ ನೆರೆದವರನ್ನ ಕುರಿತು, ಇವಳ ಕಾರಣದಿಂದ ನನ್ನ ತಂದೆಗೂ ನನ್ನ ಸಹೋದರರಿಗೂ ದುಃಖವುಂಟಾಯಿತು. ಇವಳ ಕ್ರೂರ ಕಾರ್ಯಕ್ಕೆ ತಕ್ಕ ಫಲವನ್ನು ಈಗ ಅನುಭವಿಸುತ್ತಾಳೆ ಎಂದು ಹೇಳಿ ಆ ಗೂನಿಯ ತಲೆಕೂದಲನ್ನು ಬಲವಂತದಿಂದ ಹಿಡಿದು ಎಳೆದಾಡಿದನು. ಮಂಥರೆಯು ಕೆಟ್ಟ ಧ್ವನಿಯಿಂದ ಗಟ್ಟಿಯಾಗಿ ಕಿರುಚಿಕೊಂಡಳು. ಮಂಥರೆಯ ಗೆಳತಿಯರು ಭಯದಿಂದ ನಡುಗಿ ದೂರ ನಿಂತರು. ಶತ್ರುಘ್ನನಾದರೂ ನೆಲದ ಮೇಲೆ ಬಿದ್ದು ಕಿರುಚುತ್ತಿದ್ದ ಮಂಥರೆಯನ್ನು ದರದರನೆ ಎಳೆದಾಡಿದನು. ಅವಳ ಆಭರಣವೆಲ್ಲವೂ ಕಿತ್ತು ಅದೆಲ್ಲವೂ ಚೆಲ್ಲಾಟವಾದವು. ಆಗ ಅಲ್ಲಿಗೆ ಕೈಕೇಯಿಯು ಮಂಥರೆಯ ಸಹಾಯಕ್ಕೆ ಬಂದಳು. ಆದರೆ ಶತ್ರುಘ್ನನು ಅವಳನ್ನು ನಿಂದಿಸಿದನು. ಶತ್ರುಘ್ನನ ಕೋಪವನ್ನು ತಾಳಲಾರದೆ ಕೈಕೇಯಿಯು ಭರತನ ಮೊರೆ ಹೊಕ್ಕಳು. ಆಗ ಭರತನು ತನ್ನ ತಾಯಿಯ ದುರಾಸ್ಥೆಗೆ ಮರುಕಗೊಂಡು ಶತ್ರುಘ್ನನಿಗೆ ಹೇಳಿದನು, ತಮ್ಮ, ಎಲ್ಲ ಪ್ರಾಣಿ ವರ್ಗಗಳಲ್ಲಿಯೂ ಸ್ತ್ರೀಯರನ್ನ ಮಾತ್ರ ಕೊಲ್ಲಬಾರದು. ಅದರಿಂದ ಇವಳನ್ನ ಕ್ಷಮಿಸಿಬಿಡು. ಇದೇ ಲೋಕಧರ್ಮವು. ಇಲ್ಲದಿದ್ದರೆ ನಾನು ಇಷ್ಟರೊಳಗೆ ಕೈಕೇಯಿಯನ್ನು ಕೊಂದು ಬಿಡುತ್ತಿದ್ದೆ. ಆಗ ರಾಮನು ನನ್ನನ್ನು ಮಾತೃಘಾತಕನೆಂದು ನಿಂದಿಸುತ್ತಾನೆ. ನಾನು ಈಗ ಈ ಗೂನಿಯನ್ನು ಕೊಂದರೂ ರಾಮನು ನಮ್ಮನ್ನು ಸ್ತ್ರೀಹತ್ಯೆ ಮಾಡಿದವರೆಂದು ತಿಳಿದು ಮುಖ ಕೊಟ್ಟು ಮಾತನಾಡಿಸುವುದೂ ಇಲ್ಲ ಎಂದನು. ಭರತನ ಮಾತನ್ನು ಕೇಳಿ ಶತ್ರುಘ್ನನು ಕೋಪವನ್ನು ಶಮನ ಮಾಡಿಕೊಂಡು ಮಂಥರೆಯನ್ನ ಬಿಟ್ಟುಬಿಟ್ಟನು. ಹದಿನಾಲ್ಕನೆಯ ದಿನ ಬೆಳಿಗ್ಗೆ ಮಂತ್ರಿಗಳ ಸಭೆ ಸೇರಿ ಭರತನಿಗೆ ಹೇಳಿದರು, ರಾಜಪುತ್ರ, ದಶರಥ ಮಹಾರಾಜನು ಹಿರಿಯ ಮಗ ರಾಮನನ್ನು ಬಲಾಢ್ಯನಾದ ಲಕ್ಷ್ಮಣನನ್ನು ಕಾಡಿಗೆ ಕಳುಹಿಸಿ ತಾನು ಸ್ವರ್ಗಸ್ಥನಾಗಿದ್ದಾನೆ. ಯಶಸ್ವಿಯಾದ ನೀನು ನಮಗೆ ರಾಜನಾಗಬೇಕು. ಮಂತ್ರಿಗಳು ಪ್ರಜೆಗಳು ನಿನ್ನನ್ನೇ ಹಿರಿದು ನೋಡುತ್ತಿರುವರು. ಕುಲ ಕ್ರಮಗತವಾಗಿ ಬಂದಿರುವ ಶಾಶ್ವತವಾದ ಈ ರಾಜ್ಯವನ್ನ ಸ್ವೀಕರಿಸು. ಪಟ್ಟಾಭಿಷೇಕ ನಡೆಸಿಕೊಂಡು ನಮ್ಮನ್ನ ಪರಿಪಾಲಿಸು ಎಂದರು. ನೀತಿಜ್ಞನಾದ ಭರತನು ಅಮರ್ಯರ ಮಾತನ್ನ ಕೇಳಿ ಅಲ್ಲಿ ಪಟ್ಟಾಭಿಷೇಕಕ್ಕಾಗಿ ಸಿದ್ಧವಾಗಿ ಸಂಗ್ರಹಿಸಲ್ಪಟ್ಟಿದ್ದ ಸಂಭಾರಗಳನ್ನು ಪ್ರದಕ್ಷಿಣೆ ಮಾಡಿ ಅಲ್ಲಿದ್ದ ಜನರಿಗೆ ಹೇಳಿದನು, ಪೂಜ್ಯರೇ, ನಮ್ಮ ವಂಶದಲ್ಲಿ ಜ್ಯೇಷ್ಠ ಪುತ್ರನಿಗೆ ರಾಜಾಭಿಷೇಕ ಮಾಡುವುದು ಕುಲಧರ್ಮವಾಗಿದೆ. ಇದು ತಿಳಿದಿದ್ದು ನೀವು ನನ್ನನ್ನು ಪಟ್ಟಾಭಿಷೇಕವಾಗುವಂತೆ ಸಲಹೆ ಕೊಡುವುದು ಉಚಿತವಲ್ಲ. ನಿಮಗೆಲ್ಲ ಹಿರಿಯನಾದ ರಾಮನೇ ನಿಮಗೆ ತಕ್ಕ ರಾಜನು. ಆತನಿಗೆ ಬದಲಾಗಿ ನಾನು ಹದಿನಾಲ್ಕು ವರ್ಷಗಳು ಕಾಡಿನಲ್ಲಿ ಕಳೆದು ಬರುತ್ತೇನೆ. ರಾಮನನ್ನು ಕರೆತಂದು ಅವನಿಗೆ ಪಟ್ಟಾಭಿಷೇಕ ಮಾಡುತ್ತೇನೆ. ಈಗ ನಾನು ಈ ಸಲುವಾಗಿ ನಮ್ಮ ಚತುರಂಗ ಸೈನ್ಯದೊಡನೆ ಅರಣ್ಯಕ್ಕೆ ಹೊರಡುವೆನು. ಸೈನ್ಯವನ್ನು ಈಗಲೇ ಸಿದ್ಧಪಡಿಸಿ ಪಟ್ಟಾಭಿಷೇಕಕ್ಕಾಗಿ ನೀವು ಸಂಗ್ರಹಿಸಿ ಇಟ್ಟಿರುವ ಈ ಸಮಸ್ತ ಪದಾರ್ಥಗಳನ್ನು ನನ್ನ ಸಂಗಡ ತೆಗೆದುಕೊಂಡು ಹೋಗಿ ವನದಲ್ಲಿಯೇ ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡಿ ರಾಮನನ್ನು ಇಲ್ಲಿಗೆ ಕರೆತರುತ್ತೇನೆ. ರಾಮನೇ ನಿಮಗೆಲ್ಲರಿಗೂ ರಾಜನಾಗುತ್ತಾನೆ. ಅರಣ್ಯಕ್ಕೆ ಹೋಗಲು ಮಾರ್ಗಗಳನ್ನು ಕುಶಲರಾದ ಶಿಲ್ಪಿಗಳಿಂದ ನಿರ್ಮಿಸಲು ಆಜ್ಞಾಪಿಸಿ. ಹೀಗೆ ಹೇಳಿ ಭರತನು ಮುಂದೇನು ಮಾಡುತ್ತಾನೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅಲ್ಲಿಯವರೆಗೂ ನಿಮಗೆಲ್ಲರಿಗೂ ಶುಭವಾಗಲಿ. ಜೈ ಹಿಂದ್, ಜೈ ಭಾರತ್ ಮಾತೆ.